ಎಲ್ಲ ಹಾಸನ ಜನತೆಗೆ ನನ್ನ ನಮಸ್ಕಾರ. ನಾನು ಡಾಕ್ಟರ್ ಕೋಮಲ್ ಕುಮಾರ್, ಸೈಂಟಿಸ್ಟ್, ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ ಸಿಂಗಾಪುರ್ ದೇಶದಲ್ಲಿ.
ನಮ್ಮ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಹೆಮ್ಮೆಯ ವಿಜ್ಞಾನಿಗಳಾದ ಡಾಕ್ಟರ್ ಕೋಮಲ್ ರವರಿಂದ ವೈದ್ಯಕೀಯ ಲೋಕದಲ್ಲಿ ಹೀಗೊಂದು ಹೊಸ ಸಂಶೋಧನೆ. ಸಿಂಗಾಪುರ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹಾಸನ ಜಿಲ್ಲೆಯ ಅರಕಲಗೂಡು ಮೂಲದ ವಿಜ್ಞಾನಿ ಡಾಕ್ಟರ್ ಕೋಮಲ್ ಕುಮಾರ್ ಸಿಂಗಪುರ್, ಜರ್ಮನಿ, ಅಮೆರಿಕದ ತಜ್ಞರ ತಂಡದೊಂದಿಗೆ ರಕ್ತ ಪರೀಕ್ಷೆಯ ವಿಶ್ಲೇಷಣೆಗೆ ಹೊಸ ವಿಧಾನವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಪಟ್ಟಣದ ರತ್ನಮ್ಮ ಹಾಗೂ ದಿವಂಗತ ಜವರಪ್ಪ ಅವರ ಪುತ್ರ ಡಾಕ್ಟರ್ ಕೋಮಲ್ ಕುಮಾರ್ ಸಿಂಗಾಪುರದ ಸಂಶೋಧನಾ ಕೇಂದ್ರ ಟುಮ್ ಕ್ರಿಯೇಟ್ನಲ್ಲಿ ವಿಜ್ಞಾನಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಸಿಂಗಾಪುರ್ಗೆ ಬರೋದಕ್ಕಿಂತ ಮುಂಚೆ ನಾನು ಯುರೋಪ್ ದೇಶಗಳಲ್ಲಿ ಕೆಲಸ ಮಾಡ್ತಿದ್ದೆ. ಯುರೋಪ್ ಖಂಡದಲ್ಲಿ ಉದಾಹರಣೆಗೆ ಫಿನ್ಲ್ಯಾಂಡ್ ಆಗಿರ್ಬೋದು, ಜರ್ಮನಿ, ಡೆನ್ಮಾರ್ಕ್, ಸ್ವೀಡನ್ ದೇಶಗಳಲ್ಲಿ ವಿಜ್ಞಾನಿಯಾಗಿ ಕೆಲಸ ಮಾಡಿದ್ದೇನೆ. ನನ್ನ ಮುಖ್ಯವಾದ ಸಂಶೋಧನೆ ಬಂದು ಬ್ಲಡ್ಗೆ ಸಂಬಂಧಪಟ್ಟ ಕಾಯಿಲೆಗಳಿಗೆ ಔಷಧಿಯನ್ನು ಕಂಡುಹಿಡಿಯೋದು ಮತ್ತೆ ಆ ಕಾಯಿಲೆಗಳು ಹೇಗೆ ಬರುತ್ತೆ ಅನ್ನೋದನ್ನ ಸಂಶೋಧನೆ ಮಾಡೋದು ನನ್ನ ಮುಖ್ಯವಾದ ಸಂಶೋಧನೆ. ಸೊ ಮುಂಚೆ ನೀವೆಲ್ಲ ತುಂಬಾ ಕೇಳಿದ್ದೀರಿ ನನ್ನ ಕೆಲಸಗಳನ್ನ ಹಿಂದೆ. ಉದಾಹರಣೆಗೆ ಸೆಲ್ಫೇಸ್ ಅನ್ನೋ ಒಂದು ಟೆಕ್ನಾಲಜಿಯನ್ನು ಒಂದು ಕಂಡುಹಿಡಿದಿದ್ದೀವಿ ನಾವು. ಅದನ್ನ ನಾವು ಜ್ವರ ಯಾವ ರೀತಿ ಬರುತ್ತೆ, ಹೇಗೆ ಬರುತ್ತೆ, ನಿಖರವಾದ ಕಾರಣವನ್ನು ಪತ್ತೆ ಹಚ್ಚಲಿಕ್ಕೆ ಕಂಡುಹಿಡಿದಿದ್ವಿ. ಇವತ್ತು ತಮ್ಮ ಮುಂದೆ ನಾನು ಹೊಸ ವಿಚಾರವನ್ನ ಹಂಚಿಕೊಳ್ಳಕ್ಕೆ ಇಷ್ಟಪಡ್ತೇನೆ. ಅದು ಏನಂತಂದ್ರೆ, ನೀವು ಕೇಳಿರ್ಬೋದು, ಹೃದ್ರೋಗ, ಶ್ವಾಸಕೋಶದ ಸಮಸ್ಯೆಗಳು, ಉಸಿರಾಟದ ಸಮಸ್ಯೆಗಳು ಹಾಗೂ ರಕ್ತದ ಸೋಂಕುಗಳು, ಅದು ಮುಂಚಿತವಾಗಿಯೇ ಕಂಡುಹಿಡಿಯುವಂಥ ಒಂದು ಮೆಥಡ್, ಅಂದ್ರೆ ಒಂದು ಪ್ರೋಟೋಕಾಲ್ನ ನಾವು ಡೆವಲಪ್ ಮಾಡಿದ್ದೀವಿ. ಆ ಪ್ರೋಟೋಕಾಲ್ ಅಲ್ಲಿ ಹೇಗೆ ಇರುತ್ತೆ ಅಂತಂದ್ರೆ, ನಾವು ಈ ಫಿಂಗರ್ ಪ್ರಿಕ್, ಏನು ಬ್ಲಡ್ ಅನ್ನ ನಾವು ಫಿಂಗರ್ ಪ್ರಿಕ್ ಮಾಡಿ ಒಂದು 10 ಮೈಕ್ರೋ ಲೀಟರ್, ಒಂದು ಇಷ್ಟು ಚುಟ್ಟಿ ಇರುತ್ತೆ, ಆ ಬ್ಲಡ್ ಅನ್ನು ತಗೊಂಡು ಇಮೇಜ್ ಮಾಡಿ ನಾವು ಹೇಳ್ಬಹುದು, ಇವ್ರಿಗೆ ಈ ತರ ಕಾಯಿಲೆಗಳಿದೆ, ಇದನ್ನ ನಾವು ಈ ತರ ವಾಸಿ ಮಾಡಬಹುದು, ಮುಂಚಿತವಾಗಿಯೇ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಸಹಾಯ ಆಗುತ್ತೆ. ಆ ವಿಚಾರವನ್ನು ತಮ್ಮೊಂದಿಗೆ ಹಂಚ್ಕೋಬೇಕು. ಮತ್ತೆ ಮುಖ್ಯವಾದ ವಿಚಾರ ಅಂದ್ರೆ ನೋಡಿ, ನಮ್ಮ ದೇಶಗಳಲ್ಲಿ, ನಮ್ಮ ಕರ್ನಾಟಕದಲ್ಲಿ ಎಸ್ಪೆಷಲಿ ನೀವು ಯಾವುದೇ ಹಾಸ್ಪಿಟ್ಲ್ಗೆ ಹೋಗಿ ಸಾವಿರಾರು ಜನ ನಿಂತಿರ್ತಾರೆ. ಹಾಸ್ಪಿಟ್ಲ್ಗಳು ತುಂಬಾ ಜನ ಪೇಷಂಟ್ಗಳಷ್ಟು ಇರ್ತಾರೆ. ನಂಗೆ ನೋವು ಆ ಥರ ನೋಡಿದಾಗೆಲ್ಲ ತುಂಬಾ ಬೇಜಾರಾಗುತ್ತೆ. ಅದೇ ನೀವು ಯುರೋಪ್ ದೇಶಗಳಲ್ಲಿ ನೋಡಿ, ಹಾಸ್ಪಿಟ್ಲ್ಗಳಲ್ಲಿ ಒಬ್ಬರೋ ಇಬ್ಬರೋ ಇರ್ತಾರೆ. ಅದು ಯಾಕೆ ನಮ್ಮ ದೇಶಗಳಲ್ಲಿ ನಮ್ಮ ಜನಗಳಿಗೆ ಕಾಯಿಲೆಗಳು ಹೆಚ್ಚು ಅಂತ ನಂಗೆ ತುಂಬಾ ಬೇಜಾರಾಗುತ್ತೆ ಅದ್ರ ಬಗ್ಗೆ ಯೋಚನೆ ಮಾಡಿದಾಗ. ಸೊ ಏನ್ ಮಾಡಬೇಕು ಅಂತಂದ್ರೆ, ನಮ್ಮ ಜನಗಳು ಹೈಜಿನಿಕ್ ಆಗಿರ್ಬೇಕು ಮತ್ತೆ ಸಂಶೋಧನೆಗೆ ಪ್ರಾಮುಖ್ಯತೆ ಕೊಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಇಲ್ಲಿಗೆ ಮುಗಿಸ್ತೀನಿ. ಮುಖ್ಯವಾಗಿ ನಮ್ಮ ಹಾಸನ್ ನ್ಯೂಸ್ ಚಾನಲ್, ಸೋಷಿಯಲ್ ಮೀಡಿಯಾದ ನಂಬರ್ 1 ಚಾನಲ್ ಆಗಿರುವಂಥ ನಮ್ಮ ಹಾಸನ್ ನ್ಯೂಸ್ ಚಾನಲ್ಗೆ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕೆ ಅಂತಂದ್ರೆ ಪಾಪ ಅವರು ಪ್ರತಿ ಸಲನೂ ನಾನು ಏನೇ ಒಂದು ಸಂಶೋಧನೆ ಮಾಡಿದ್ರು ಅದನ್ನು ಜನಗಳಿಗೆ ಮುಟ್ಟಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಜನಗಳಿಗೆ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಅವ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ವ್ಯಕ್ತಿಯ ವಿವಿಧ ವೈದ್ಯಕೀಯ ಪರಿಸ್ಥಿತಿಗಳನ್ನು ಪತ್ತೆ ಹಚ್ಚಲು ಹಾಗೂ ದೇಹದಲ್ಲಿ ಆಗುತ್ತಿರುವ ಏರಿಳಿತಗಳ ಕುರಿತು ನಿಖರವಾಗಿ ಮಾಹಿತಿ ಪಡೆಯಲು ಈ ವಿಧಾನವು ವೈದ್ಯರಿಗೆ ಸಹಾಯ ಮಾಡುತ್ತದೆ. ಇದು ರೋಗಿಗಳಿಗೆ ತ್ವರಿತವಾಗಿ ಸರಿಯಾದ ಚಿಕಿತ್ಸೆಯನ್ನ ಪಡೆಯಲು ಅನುವು ಮಾಡಿಕೊಡಲಿದ್ದು, ಜೀವಗಳನ್ನು ಉಳಿಸಲು ಅನುಕೂಲ ಆಗಲಿದೆ. ಹೃದ್ರೋಗ, ಶ್ವಾಸಕೋಶದ ವೈಫಲ್ಯ, ತೀವ್ರವಾದ ಉಸಿರಾಟದ ತೊಂದರೆ, ರಕ್ತದ ಸೋಂಕುಗಳು, ಪಾರ್ಶ್ವವಾಯು, ಮೂತ್ರಪಿಂಡದ ಚಿಕಿತ್ಸೆಗಳಿಗೆ ಸಂಬಂಧಿಸಿದ ಮಾಹಿತಿ ಪಡೆಯಲು ಈ ವಿಧಾನವು ಸಹಕಾರಿಯಾಗಿದೆ. ಈ ಹೊಸ ವಿಧಾನವನ್ನ ಅಭಿವೃದ್ಧಿಪಡಿಸಲು ತಂಡವು 3 ವರ್ಷಗಳ ಕಾಲ ಸಂಶೋಧನೆಯನ್ನ ನಡೆಸಿದ್ದು, ಅದು ಈಗ ಆನ್ಲೈನ್ನಲ್ಲಿ ಲಭ್ಯವಿದೆ. ಅವರ ಸಂಶೋಧನೆಯನ್ನ ಅಮೆರಿಕದ ಸೆಲ್ ಪ್ರೆಸ್ ಸ್ಟಾರ್ ಪ್ರೋಟೋಕಾಲ್ಸ್ ಎಂಬ ವೈದ್ಯಕೀಯ ಜರ್ನಲ್ನಲ್ಲಿ ಪ್ರಕಟಿಸಲಾಗಿದೆ. ಸಂಶೋಧನಾ ತಂಡದಲ್ಲಿ ಹಾರ್ವರ್ಡ್ ಮೆಡಿಕಲ್ ಸ್ಕೂಲ್ನ ಶಿಶು ವೈದ್ಯರಾದ ಡಾಕ್ಟರ್ ಅಂದ್ರೂ ಎಲ್ ಪ್ರೆಲಿಂಗರ್, ಜರ್ಮನಿಯ ಟಿಎಂಯು ಸಂಸ್ಥೆಯ ರಕ್ತ ತಜ್ಞ ಡಾಕ್ಟರ್ ಪರ್ಸಿನೋಲೆ ಇದ್ದಾರೆ. ಡಾಕ್ಟರ್ ಕೋಮಲ್ ಕುಮಾರ್ ಅವರು ಮನುಷ್ಯರಿಗೆ ಬರುವ ಜ್ವರದ ಕಾರಣವನ್ನ ನಿಖರವಾಗಿ ಪತ್ತೆ ಹಚ್ಚುವ ಸೆಲ್ಫೇಸ್ ಎಂಬ ಆಧುನಿಕ ತಂತ್ರಜ್ಞಾನದ ಸಲಕರಣೆಯೊಂದನ್ನ ಸಂಶೋಧಿಸಿದ್ದರು. ಇದೀಗ ಈ ಹೊಸ ವಿಧಾನವು ವೈದ್ಯರಿಗೆ ಗಂಭೀರ ಆರೋಗ್ಯ ಸಮಸ್ಯೆಗಳನ್ನು ಆರಂಭಿಕ ಹಂತದಲ್ಲಿ ನಿಖರವಾಗಿ ಪತ್ತೆ ಹಚ್ಚಲು ಸಹಾಯ ಮಾಡುತ್ತದೆ. ಡಾಕ್ಟರ್ ಕೋಮಲ್ ಕುಮಾರ್ ಸಿಂಗಾಪುರ ಟುಮ್ ಕ್ರಿಯೇಟ್ನ ವಿಜ್ಞಾನಿ.